ಶ್ರೀರಾಘವೇಂದ್ರ ಗುರು ಸಾರ್ವಭೌಮ ಪರಿಮಳ ಗ್ರಂಥಕರ್ತ ಪರಮೋತ್ಸವಂ ಸರ್ವದುಃಖಧ್ವಂಸನಂ ಇಹ ಪರಸುಖ ಸಾಧನಸ್ಯ ಬೋಧನಂ ಪರಿಮಳ ಗ್ರಂಥಚಿಂತನಂ ಅಮೃತಸ್ಯೈವ ಪಾನಂ ಅಮೃತಸ್ಯೈವ ಪಾನಂ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ.
ನಮಃ. ಪೂರ್ಣಾಗಣ್ಯಗುಣೋದಾರ ಮೂರ್ತಯೇ ಪುಣ್ಯಕೀರ್ತಯೇ ನಮಃ ಶ್ರೀಪತಯೇ ಭಕ್ತದತ್ತ ಸ್ವಾನಂದಮೂರ್ತಯೇ. ಪರಿಮಳ ಗ್ರಂಥದ ಚಿಂತನೆಯಲ್ಲಿ ಸಾಧನೆಯ ಕಾಲಮಾನವನ್ನು ಇವತ್ತಿನ ದಿನ ತಿಳಿಯೋಣ. ಮನುಷ್ಯರಿಗೆ ಬ್ರಹ್ಮದೇವರ ಒಂದು ಕಲ್ಪ ಸಾಧನೆ ಮಾತ್ರ. ತುಂಬ ಜಾಸ್ತಿ ಅಂದರೆ ಒಂದು ಕಲ್ಪ ಪೂರ್ಣ ಸಾಧನೆ ಮಾಡಿಬಿಟ್ರೆ ಅವನು ತುಂಬ ದೊಡ್ಡ ವ್ಯಕ್ತಿ ಅಂತ ಅರ್ಥ. ಸಾಧ್ಯ ಇಲ್ಲ. ಯಾರು ಭೂಲೋಕದಲ್ಲಿ ಬಹಳ ಕಾಲ ಇರ್ತಾರೋ ಅವರು ತುಂಬ ದೊಡ್ಡ ಸಾಧಕರು. ಅಂದರೆ ಜೀವಮಾನದಲ್ಲಿ ಅಲ್ಲ, ಜೀವಸ್ವರೂಪದಲ್ಲಿ. ಈಗ ಈ ದೇಹಗಳೆಲ್ಲವೂ ಕೂಡ ಆಗಮಾಪಾಯಿಗಳು, ಬರುತ್ತೆ ಹೋಗುತ್ತೆ. ಆದರೆ ಈ ಜೀವ ಇದ್ದಾನಲ್ಲ, ಅವನಿಗೆ ಹೇಗೆ ಎಷ್ಟು ಕಾಲ ಭೂಲೋಕದಲ್ಲಿ ವಾಸ ಅಂದರೆ ತುಂಬ ಜಾಸ್ತಿ ಅಂದರೆ ಚತುರ್ಮುಖ ಬ್ರಹ್ಮದೇವರ ಒಂದು ಕಲ್ಪ ಅಂತ. ಒಂದು ಕಲ್ಪ ಅಂತಂದರೆ ಚತುರ್ಮುಖ ಬ್ರಹ್ಮದೇವರ ಒಂದು ಶತಮಾನ, ಅವರ ನೂರು ವರ್ಷಗಳು, ಅದು ಒಂದು ಮಹಾಕಲ್ಪ. ಚತುರ್ಮುಖ ಬ್ರಹ್ಮದೇವರು ಮೋಕ್ಷಕ್ಕೆ ತೆರಳೋದು ಅವರ ನೂರು ವರ್ಷಗಳು ಆದಾಗ. ಅಲ್ಲಿ ತನಕ ಅವರು ಮೋಕ್ಷಕ್ಕೆ ತೆರಳೋದಿಲ್ಲ, ಅವರ ದೇಹವೂ ಕೂಡ ಬೀಳೋದಿಲ್ಲ. ನೂರು ವರ್ಷ ಆದ ಮೇಲೆ ನಮ್ಮಂತೆ ಅವರ ದೇಹವೂ ಕೂಡ ಬಿದ್ದು ಹೋಗುತ್ತೆ. ಆಗ ಅವರ ಜೊತೆ ನಾವು ಕೂಡ ಮೋಕ್ಷಕ್ಕೆ ಹೋಗಬೇಕು. ಅಲ್ಲಿಯ ತನಕ ಮೋಕ್ಷ ಸಿಗೋದಿಲ್ಲ. ದೇವತೆಗಳಿಗೆ ಹೇಗೆ? ದೇವತೆಗಳಿಗೆ ಒಂದು ಕಲ್ಪ ಮಾತ್ರ ಸಾಧನೆ ಅಲ್ಲ, ಅನೇಕ ಕಲ್ಪಗಳ ಸಾಧನೆ. ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಒಬ್ಬೊಬ್ಬ ದೇವತೆಗಳಿಗೆ ಒಂದೊಂದು ರೀತಿಯಾದ ಸಾಧನೆಗಳು. ಮಹಾಕಲ್ಪಗಳ ಸಾಧನೆ ಹೇಳ್ತಾ ಇದ್ದೇನೆ, ದಿನಕಲ್ಪಗಳಲ್ಲ. ಮನುಷ್ಯರಿಗೆ ದಿನಕಲ್ಪದಲ್ಲೇ ಸಾಧನೆ ಮುಗ್ದಿರ್ಬೋದು, ಮಹಾಕಲ್ಪ ತನಕ ಕಾಯೋ ಅವಶ್ಯಕತೆ ಇಲ್ಲ. ಆದರೆ ಅಲ್ಲಿ ತನಕ ಕಾಯ್ತಾ ಇರಬೇಕು ಅಷ್ಟೇ, ಮೋಕ್ಷಕ್ಕೆ ಹೋಗಲಿಕ್ಕೆ. ಸಾಧನೆ ಆಗೋಗ್ಬಿಟ್ಟಿರುತ್ತೆ.
ದೇವತೆಗಳಿಗೆ ಒಂದು ಕಲ್ಪ ಸಾಧನೆ ಇರುವಂಥ ದೇವತೆಗಳೇ ಇಲ್ಲ. ಎಲ್ಲರಿಗೂ ಕೂಡ ತುಂಬ ಜಾಸ್ತಿ ಸಾಧನೆ, ಐದು ಕಲ್ಪ, ಹತ್ತು ಕಲ್ಪ ಹೀಗೆ. ಅಂದರೆ ಒಬ್ಬ ಚತುರ್ಮುಖ ಬ್ರಹ್ಮನನ್ನು ನೋಡೋದಲ್ಲ ಅವರು, ಅನೇಕ ಚತುರ್ಮುಖ ಬ್ರಹ್ಮದೇವರನ್ನು ನೋಡ್ತಾರೆ. ಈಗ ಚತುರ್ಮುಖ ಬ್ರಹ್ಮದೇ ಬ್ರಹ್ಮ ಅನ್ನೋದು ಅದೊಂದು ಪಟ್ಟ. ಆ ಪಟ್ಟದಲ್ಲಿ ಕುಳಿತಿರುವಂಥ ಜೀವಿಗೆ ಚತುರ್ಮುಖ ಬ್ರಹ್ಮ ಅಂತ ಕರೀತಾರೆ ಅಷ್ಟೇ. ಚತುರ್ಮುಖ ಬ್ರಹ್ಮದೇವರು ತಮ್ಮ ಪಟ್ಟದಲ್ಲಿ ನೂರು ವರ್ಷ ಕಳೆದ ಮೇಲೆ ಅವರು ಮೋಕ್ಷಕ್ಕೆ ಹೋಗ್ತಾರೆ. ಇನ್ನೊಬ್ಬ ಬರ್ತಾರೆ, ಅವರು ಕೂಡ ಚತುರ್ಮುಖ ಬ್ರಹ್ಮ ಅಂತ ಕರೆಸಿಕೊಳ್ತಾರೆ, ಅವರು ಹೋಗ್ತಾರೆ, ಇನ್ನೊಬ್ಬ ಬರ್ತಾರೆ. ಹೀಗೆ ಸುಮಾರು ಒಂದು ಹದಿನೈದು ಹದಿನೈದು ಚತುರ್ಮುಖ, ಇಪ್ಪತ್ತು ಚತುರ್ಮುಖರು ಬಂದಾಗ ಅಲ್ಲಿ ತನಕ ದೇವತೆಗಳಿಗೆ ಸಾಧನೆ ಇರುತ್ತೆ. ದೇವತೆಗಳಿಗೆ ದೇವತಾ ಪದವಿ ದೊರಕುವುದು ಯಾವಾಗ ಅಂತಂದರೆ ಅವರು ಹಿಂದೆ ಅವರು ಸಾಧನೆಯನ್ನು ಮಾಡಿರಬೇಕು. ಹಿಂದೆ ಚೆನ್ನಾಗಿ ಸಾಧನೆ ಮಾಡಿದರೆ ಮುಂದಿನ ಕಲ್ಪದಲ್ಲಿ ಅವರಿಗೆ ದೇವತಾ ಪದವಿ ಸಿಗುತ್ತೆ. ದೇವತಾ ಪದವಿ ಸಿಕ್ಕ ಮೇಲೆ ಅನೇಕ ಕಲ್ಪಗಳ ಸಾಧನೆ ಇರುತ್ತೆ. ಆ ದೇವತಾ ಪದವಿ ಸಿಗುವ ಮೊದಲು ಸಾಧನೆ ಇರುತ್ತೆ, ಸಿಕ್ಕ ಮೇಲೂ ಸಾಧನೆ ಇರುತ್ತೆ. ಮನುಷ್ಯರಿಗೆ ಹೀಗಲ್ಲ, ಅವ್ರಿಗೆ ಯಾವ ಪದವಿನೂ ಸಿಗಲ್ಲ, ಅವರು ಮನುಷ್ಯರಾಗಿ ಇರ್ತಾರೆ, ಸಾಧನೆ ಮಾಡಿಕೊಳ್ತಾರೆ, ಮೋಕ್ಷಕ್ಕೆ ಹೋಗ್ತಾರೆ. ತುಂಬ ವ್ಯತ್ಯಾಸ ಇದೆ. ಈಗ ಚತುರ್ಮುಖ ಬ್ರಹ್ಮದೇವರ ಒಂದು ದಿನ ಅಂತಂದರೆ ಈಗಾಗಲೇ ನಾವು ತಿಳಿದುಕೊಂಡಂತೆ ಎಂಟುನೂರ ಅರವತ್ತ್ನಾಲ್ಕು ಕೋಟಿ ವರ್ಷ, ಅದು ಒಂದು ದಿನ. ಅಷ್ಟರಲ್ಲೇ ಮನುಷ್ಯರಿಗೆ ಸಾಧನೆ ಆಗ್ಬೋದು. ಆಗಿಬಿಟ್ಟು ಅವನ ಅವನು ಮೋಕ್ಷಕ್ಕೋಸ್ಕರ ಕಾಯ್ತಾ ಕುಳಿತಿರ್ತಾನೆ. ಇದು ದಿನಕಲ್ಪ ಅಂತ ಕರೆಸಿಕೊಳ್ಳುತ್ತೆ. ಆದರೆ ದೇವತೆಗಳಿಗೆ ಹಾಗಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. ಚತುರ್ಮುಖ ಬ್ರಹ್ಮದೇವರಿಗೆ ಹೇಗೆ ಅಂತಂದರೆ ಅವರಿಗೆ ನೂರು ಮಹಾಕಲ್ಪಗಳ ಸಾಧನೆ. ನೂರನೆಯ ಮಹಾಕಲ್ಪದಲ್ಲಿ ಅವರು ಚತುರ್ಮುಖ ಪದವಿಗೆ ಬರ್ತಾರೆ. ಅದಕ್ಕೂ ಮೊದಲು ಅವರು ತೊಂಬತ್ತೊಂಬತ್ತು ಮಹಾಕಲ್ಪಗಳಲ್ಲಿ ಅವರು ಸಾಧನೆಯನ್ನು ಮಾಡಿಕೊಳ್ತಾ ಇರ್ತಾರೆ. ಹೀಗಿದೆ. ನೂರನೆಯ ಕಲ್ಪಕ್ಕೆ ಬಂದಾಗ ಸಾಧನೆಯನ್ನು ಮಾಡಿಕೊಂಡು ಎಲ್ಲರನ್ನೂ ಮೋಕ್ಷಕ್ಕೆ ಕರೆದುಕೊಂಡು ಹೋಗಿ ಭಗವದ್ ದರ್ಶನವನ್ನು ಮಾಡಿಸ್ತಾರೆ. ಅದರ ಪೂರ್ಣ ಜವಾಬ್ದಾರಿ ಚತುರ್ಮುಖ ಬ್ರಹ್ಮದೇವರಿಗೇ ಇದೆ. ಈಗ ಚತುರ್ಮುಖ ಬ್ರಹ್ಮದೇವರ ನೂರು ವರ್ಷ ಅದೊಂದು ಮಹಾಕಲ್ಪ ಅಂತ ನಾವು ತಿಳ್ಕೊಂಡ್ವು. ಅಂಥದ್ದು ನೂರು ಮಹಾಕಲ್ಪಗಳಾಗಬೇಕು. ಆ ನೂರು ಮಹಾಕಲ್ಪಗಳಾದರೆ ಅದು ಚತುರ್ಮುಖ ಬ್ರಹ್ಮದೇವರ ಒಂದು ಸಾಧನೆ. ಆದರೆ ಈ ನೂರು ಮಹಾಕಲ್ಪಗಳಿದೆಯಲ್ಲ, ನಮ್ಮ ಕಲ್ಪನೆಗೆ ಸಿಗಲ್ಲ ಅನಿಸುತ್ತೆ. ಇನ್ನೊಮ್ಮೆ ಲೆಕ್ಕ ಹೇಳ್ತೀನಿ. ಎಂಟುನೂರ ಅರವತ್ತ್ನಾಲ್ಕು ಕೋಟಿ ವರ್ಷ ಆದರೆ ಚತುರ್ಮುಖ ಬ್ರಹ್ಮದೇವರ ಒಂದು ದಿನ. ಇಂಥದ್ದು ಮುನ್ನೂರ ಅರವತ್ತು ದಿನ ಕ್ಯಾಲ್ಕುಲೇಟ್ ಮಾಡಿ, ಅದು ಒಂದು ವರ್ಷ. ಅಂತಹ ನೂರು ವರ್ಷಗಳಾದರೆ ಒಂದು ಮಹಾಕಲ್ಪ, ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಮನುಷ್ಯಮಾನದಂತೆ ಸಾಧ್ಯವೇ ಇಲ್ಲ, ಮಾಡಲಿಕ್ಕಾಗಲ್ಲ.
ಅಂತಹ ನೂರು ವರ್ಷಗಳದ್ದು ನೂರಾಗಬೇಕು. ಅಂದರೆ ಅಂತಹ ಒಂದು ಮಹಾಕಲ್ಪದ್ದು ನೂರು ಆಗಬೇಕು. ಅದು ಚತುರ್ಮುಖ ಬ್ರಹ್ಮದೇವರ ಒಂದು ಸಾಧನೆ. ಇಷ್ಟು ಕಾಲ ಏನಿದೆಯಲ್ಲ, ಚತುರ್ಮುಖ ಬ್ರಹ್ಮದೇವರ ನೂರು ಕಲ್ಪ, ನೂರು ಮಹಾಕಲ್ಪ ಏನಿದೆಯಲ್ಲ, ನೂರು ವರ್ಷಗಳ ನೂರು, ಅದು ಭಗವಂತನಿಗೆ ಹೇಗೆ ಕಾಲ ಅಂತಂದರೆ ಅದು ಭಗವಂತನಿಗೆ ಕಣ್ಣು ಮಿಟುಕಿಸುವಷ್ಟು ಸಣ್ಣ ಕಾಲ ಅಂತೆ. ಪರಾರ್ಧ ನಿಮೇಷಕಾಂತೆ ಅಂತ ಹೇಳುತ್ತೆ. ಅಂದರೆ ಒಂದು ಅವನಿಗೆ ಒಂದು ಅರ್ಧ ಸೆಕೆಂಡು ಕಣ್ಣು ಮಿಟುಕಿಸ್ಲಿ ನೋಡಿ, ಒಂದು ಸೆಕೆಂಡ್ ಕೂಡ ಬೇಡ, ಒಂದು ಸೆಕೆಂಡಲ್ಲಿ ನಾಲ್ಕು ಸತಿ ಕಣ್ಣು ಮಿಟುಕಿಸ್ಬೋದು ನಾವು ಅಲ್ವಾ, ಫಾಸ್ಟಾಗಿ ಮಾಡಿದ್ರೆ. ಅಂತೂ ಒಂದು ಅರ್ಧ ಸೆಕೆಂಡು ಏನು ಚತುರ್ಮುಖ ಬ್ರಹ್ಮದೇವರ ನೂರು ಮಹಾಕಲ್ಪ. ಇನ್ನು ನಮ್ಮ ನಾಲ್ಕು ಇನ್ನು ಎಂಟುನೂರ ಅರವತ್ತ್ನಾಲ್ಕು ಕೋಟಿ ವರ್ಷ ಆದರೆ ಚತುರ್ಮುಖ ಬ್ರಹ್ಮದೇವರ ಒಂದು ದಿನ ಅಂದರೆ ಅದು ಭಗವಂತನಿಗೆ ಎಷ್ಟು ಒಂದು ಸೆಕೆಂಡನ್ನು ಎಷ್ಟು ಸತಿ ಒಡೆದಿರಬೇಕು ಲೆಕ್ಕ ಹಾಕಿ, ಎಷ್ಟು ಸಣ್ಣದದು, ಅಷ್ಟು ದೊಡ್ಡದು ಭಗವಂತನ ಕಾಲ. ಇನ್ನು ಅವನ ನಿಮಿಷ ಅಂದರೆ ಎಷ್ಟು ದೊಡ್ಡದಿರ್ಬೋದು ಭಗವಂತನಿಗೆ, ಒಂದು ಗಂಟೆ ಅಂದರೆ ಎಷ್ಟಿರ್ಬೋದು, ಒಂದು ದಿನ ಅಂದರೆ ಎಷ್ಟಿರ್ಬೋದು ಭಗವಂತನಿಗೆ. ಅದು ನಮ್ಮ ಕಲ್ಪನೆಗೂ ಕೂಡ ಸಿಗಲ್ಲ. ಹೀಗೆ ಕಾಲಮಾನ ಒಬ್ಬೊಬ್ಬರಿಗೂ ಒಂದೊಂದು, ಮನುಷ್ಯರಿಗೆ ಬೇರೆ, ದೇವತೆಗಳಿಗೆ ಬೇರೆ. ಇನ್ನೂ ಆಶ್ಚರ್ಯ ಅಂದರೆ ಇದೇ ಭೂಲೋಕದಲ್ಲಿ ತುಂಬ ದೊಡ್ಡ ದೊಡ್ಡ ಸಾಧನೆ ಮಾಡ್ತಿರ್ತಾರಲ್ಲ ಹಿಮಾಲಯ ಇಂತಾದಿಗಳಲ್ಲಿ, ಅವರ ಕಾಲಮಾನವೇ ಒಂದು ಬೇರೆ ಥರ ಇರುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಒಬ್ಬೊಬ್ಬರ ಸಾಧನೆಯ ಕಾಲಮಾನಗಳು ಕೂಡ ತುಂಬ ವ್ಯತ್ಯಾಸ ಇದೆ. ನಾವೆಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ನಾವು ತಿಳಿದುಕೊಳ್ಬೇಕಾದದ್ದು ಆ ಭಗವಂತನ ಅರ್ಧ ಸೆಕೆಂಡು ಚತುರ್ಮುಖ ಬ್ರಹ್ಮದೇವರ ನೂರು ಮಹಾಕಲ್ಪಗಳು, ಕಲ್ಪನೆನೂ ಸಿಗಲ್ಲ ಅಲ್ಲ. ಇಂಥ ಭಗವಂತನಿಗೆ ತಲೆಬಾಗಿ ಒಮ್ಮೆ ನಮಿಸೋಣ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣಪತಿನೇರಿತಃ ಯದವೋಚಮಹಂ ತೇನ ಪ್ರಿಯತಾಂ ಕಮಲಾಲಯ. ಶ್ರೀಕೃಷ್ಣಾರ್ಪಣಮಸ್ತು.